ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ನಲ್ಲಿ ಶಿವಸೇನೆ ರಾಜ್ಯಾಧ್ಯಕ್ಷರ ಪತ್ರಿಕಾಗೋಷ್ಠಿ ಹೇಳಿಕೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರಗಳು. ಇವತ್ತಿನ ಪತ್ರಿಕಾಗೋಷ್ಠಿಯನ್ನು ಶಿವಸೇನಾ ಪಕ್ಷದ ರಾಜ್ಯಾಧ್ಯಕ್ಷರು ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿ ಆಂದೋಲನ ಶ್ರೀಗಳು ನೆರವೇರಿಸಿಕೊಡಲಿದ್ದಾರೆ. ಅದೇ ರೀತಿ ನಮ್ಮ ಶಿವಸೇನಾ ಬೀದರ್ ಮುಖಂಡರಾದ ಅಮೃತ್ ಪಾಟೀಲ್ ಅವರು ಮತ್ತು ವಿಲಾಸ್ ಶ್ರೀಗಿರಿ ಅವರು, ಗೋರಖ್ನಾಥ್ ಮಡಿವಾಳ ಅವರು, ಕರ್ಣೇಶ್ ಆಂದೋಲ ಅವರು, ಸುನೀಲ್ ಕುಮಾರ್ ಅವರು, ಅನಿಲ್ ಜನವಾಡಿ ಅವರು, ಅದೇ ರೀತಿ ನಮ್ಮ ಗುರುಶಾಂತ್ ಟೆಂಗ್ಲಿ ಅಣ್ಣ ಅವರು ಕಲಬುರಗಿ, ರಾಕೇಶ್ ಜಮಾದಾರ್ ಶಿವಸೇನಾ ಮುಖಂಡರು ಕಲಬುರಗಿ. ಮುಂದಿನ ಪತ್ರಿಕಾಗೋಷ್ಠಿಯನ್ನು ಸವಿಸ್ತಾರ ಗುರುಶಾಂತ್ ಟೆಂಗ್ಲಿ ಶಿವಸೇನಾ ಮುಖಂಡರು ಕಲಬುರಗಿ,
ಟೆಂಗಳಿ.
ರಾಕೇಶ್ ಜಮಾದಾರ್ ನಮ್ಮ ಹೆಸರು.
ನಿಮ್ಮ ಹೆಸರು ಏನಿದ್ರಿ ತಾವು?
ಹಾ, ಶಿವಸೇನಾ ಮುಖಂಡರು ಕಲಬುರಗಿ.
ಹಾಂ, ಆಯ್ತು.
ಮುಂದಿನ ಪತ್ರಿಕಾಗೋಷ್ಠಿಯನ್ನು ಸವಿಸ್ತಾರವಾಗಿ ಶ್ರೀಗಳು ನಡೆಸಿಕೊಡಲು.
ಇಪ್ಪತ್ತಾರರಂದು ಮಹಾರಾಷ್ಟ್ರದ ಏಕನಾಥ್ ಶಿಂದೆ ಅವರ ನೇತೃತ್ವದಲ್ಲಿ ಇರುವಂತಹ ಶಿವಸೇನೆಯ ಪಕ್ಷದ ಕರ್ನಾಟಕದ ರಾಜ್ಯ ಅಧ್ಯಕ್ಷರನ್ನಾಗಿ ನಮಗೆ ಘೋಷಣೆ ಮಾಡಿದ್ದಾರೆ. ನಮ್ಮ ಈ ಬೀದರ್ ಜಿಲ್ಲೆಯಲ್ಲಿ ಮಾರಾಂಜ ಮತ್ತು ಕಾರಂಜ ನದಿಯ ಒಂದು ಪ್ರವಾಹದಿಂದ ಸುಮಾರು ಒಂದು ಲಕ್ಷ ಹೆಕ್ಟೇರ್ ಜಮೀನಿನಲ್ಲಿ ಬೆಳೆದಿರುವಂತಹ ಬೆಳೆ ನೂರಕ್ಕೆ ನೂರು ಹಾಳಾಗಿದೆ. ರಸ್ತೆ ಪರಿಸ್ಥಿತಿಯಂತೂ ಅಧೋಗತಿಗಿಳಿದು ಬಿಟ್ಟಿದೆ. ರಸ್ತೆನೇ ಇಲ್ಲ ಅಲ್ಲಿ, ಎಲ್ಲ ತಗ್ಗು ಗುಂಡಿಗಳ ಕಾರಬಾರು. ಬೀದರ್ ಮುಖ್ಯ ರಸ್ತೆಯ ಹಣೆ ಬರಹ ಕೂಡ ಭಿನ್ನವಾಗಿಲ್ಲ. ಈ ಕ್ಷೇತ್ರವನ್ನ ಪ್ರತಿನಿಧಿಸುವಂತಹ ಕಾಂಗ್ರೆಸ್ಸಿನ ಜನಪ್ರತಿನಿಧಿಗಳು ಮತ್ತು ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೇವಲ ಪತ್ರಿಕೆಯಲ್ಲಿ ಫೋಟೋ ಬರುವ ಕಾರಣಕ್ಕೆ ಲ್ಯಾಂಡ್ ವಿಸಿಟ್ ಅನ್ನ ಮಾಡಿದ್ದಾರೆ ಹೊರತು ರೈತರಿಗೆ ಸೂಕ್ತವಾದಂತಹ ಪರಿಹಾರ ಕೊಡುವಲ್ಲಿ ಇಲ್ಲಿಯ ಉಸ್ತುವಾರಿ ಸಚಿವರು ಸಂಪೂರ್ಣವಾಗಿ ವಿಫಲಗೊಂಡಿದ್ದಾರೆ.
ಕೇವಲ ಗ್ಯಾರಂಟಿ ಭಾಗ್ಯಗಳನ್ನ ಕೊಟ್ಟು ಇಂತಹ ಪರಿಸ್ಥಿತಿಯಲ್ಲಿ ರೈತರನ್ನ ನಡುನೀರಿನಲ್ಲಿ ಕಾಂಗ್ರೆಸ್ ಸರ್ಕಾರ ಕೈ ಬಿಟ್ಟಿದ್ದು ಜಗಜ್ಜಾಹೀರಾಗಿದೆ. ಜಿಲ್ಲಾಧಿಕಾರಿಗಳ ಹತ್ರ S D S D F R ಮತ್ತು ಎನ್ ಡಿ ಎಫ್ ಆರ್ ತುರ್ತು ಪ್ರವಾಹ ಪರಿಸ್ಥಿತಿಯನ್ನ ನಿಯಂತ್ರಣ ಮಾಡುವುದಕ್ಕಾಗಿ ಮತ್ತು ಪರಿಹಾರ ನೀಡುವುದಕ್ಕಾಗಿ ಸಾಕಷ್ಟು ಮೊತ್ತ ಇರುತ್ತೆ. ಈ ಹಣವನ್ನ ಯಾಕೆ ಇಲ್ಲಿಯ ಜಿಲ್ಲಾಧಿಕಾರಿಗಳು, ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಬಿಡುಗಡೆ ಮಾಡ್ತಾ ಇಲ್ಲ? ನೀವು ನಿಮ್ಮ ಸೌಕರ್ಯಕ್ಕಾಗಿ ಸ್ಪೀಕರ್ಗೆ ಮನವಿ ಕೊಡ್ತೀರಿ, ನಮ್ಮ ಸಂಬಳ ಹೆಚ್ಚಾಗಬೇಕು, ನಮ್ಮ ವಾಹನದ ಕಿಲೋಮೀಟರ್ಗೆ ಇಂತಿಷ್ಟು ದುಡ್ಡು, ಅದನ್ನು ಕೂಡ ಎನ್ಕರೇಜ್ ಮಾಡಬೇಕು, ಭತ್ಯೆ ಕೊಡಬೇಕು ಅಂತಹ ಬೇಡಿಕೆಗಳನ್ನ ನೀವು ಸಲ್ಲಿಸ್ತೀರಿ. ಆದ್ರೆ ಒಬ್ಬನೇ ಒಬ್ಬ ಶಾಸಕ, ಮಂತ್ರಿ ಇವತ್ತು ಮುಖ್ಯಮಂತ್ರಿಗಳ ಮೇಲೆ ಯಾಕೆ ಒತ್ತಡ ಆಗ್ತಾ ಇಲ್ಲ? ನಿಮ್ಮ ಈ ನಿರ್ಲಕ್ಷ್ಯ ನಡೆಯಿಂದ ನಿಮಗೆ ಮತ ನೀಡಿರುವಂತಹ ರೈತ ಮಳೆ ನೀರಿನ ಹನಿಯೊಂದಿಗೆ ಕಣ್ಣೀರಿನ ಹನಿಯೂ ಕೂಡ ಸುರಿಸ್ತಾ ಇದ್ದಾರೆ. ರೈತರ ಶಾಪ ಬಹಳ ಕೆಟ್ಟದ್ದು. ಈ ಕಣ್ಣೀರಿನ ಶಾಪ ನಿಮ್ಮ ಕುರ್ಚಿಯಿಂದ ಕೆಳಗಿಳಿಸುತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ನಾನು ತಮ್ಮ ಮೂಲಕ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಕೆಟ್ಟ ರಸ್ತೆಯಿಂದ ನಮ್ಮ ಕರ್ನಾಟಕದಲ್ಲಿ ಆಕ್ಸಿಡೆಂಟ್ಗಳಾಗಿ ಸುಮಾರು ಏಳುನೂರ ಅರವತ್ತೆರಡು ಸಾವುಗಳಾಗಿದ್ದಾವೆ ಏಳು ತಿಂಗಳಲ್ಲಿ. ಇದರ ಹೊಣೆ ಯಾರು ಹೊರಬೇಕು? ಒಂದು ಸಣ್ಣ ಗುಂಡಿ ಮುಚ್ಚಕ್ಕಾಗೋಲ್ಲ ಅಂದ್ರೆ ಮುಖ್ಯಮಂತ್ರಿ ಕುರ್ಚಿ ಮೇಲೆ ಇತ್ಕೊಂಡು ನೀವು ಹೇಗೆ ಆಡಳಿತ ನಡೆಸಲಿಕ್ಕೆ ಸಾಧ್ಯ ಇದೆ ಸಿದ್ದರಾಮಯ್ಯ ಅವರೇ? ಮತ್ತೆ ವಿಶೇಷ ಅಂದ್ರೆ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳಲ್ಲಿ ಕಳೆದ ಮೂರು ವರ್ಷಗಳಿಂದ ಎರಡು ಸಾವಿರ ಐದು ನೂರು ಮಹಿಳೆಯರು ನಾಪತ್ತೆಯಾಗಿದ್ದಾರೆ.
ಎಷ್ಟು?
ಎರಡು ಸಾವಿರ ಐದು ನೂರು ನಾಮಕೆ ವಾಸ್ತೆ ಎಫ್ I R ಮಾಡ್ಕೊಳ್ತಾರೆ. ಅವರನ್ನ ಹುಡುಕಿ ತರುವಂತಹ ಕೆಲಸ ಪೊಲೀಸ್ ಇಲಾಖೆ ಯಶಸ್ವಿಯಾಗಿಲ್ಲ, ಸಂಪೂರ್ಣ ವಿಫಲಗೊಂಡಿದೆ.
ಇದು ಅತ್ಯಂತ ಖಂಡನೀಯವಾಗಿರುವಂತಹದ್ದಿದೆ. ಮೂರು ವರ್ಷದಲ್ಲಿ ಈ ಸರ್ಕಾರದ ದುರಾಡಳಿತದಿಂದ ಎರಡು ಸಾವಿರ ಆರುನೂರ ನಲವತ್ತೊಂಬತ್ತು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸಿದ್ದರಾಮಯ್ಯನವರೇ, ಈಗಲಾದರೂ ಕಣ್ತೆರೀರಿ ನೀವು. ನೀವು ತಕ್ಷಣವೇ ಪರಿಹಾರ ಬಿಡದೆ ಹೋದ್ರೆ ರೈತ ಆತ್ಮಹತ್ಯೆ ಕೇಸುಗಳು ದ್ವಿಗುಣ ಆಗ್ತವೆ. ಹೊಣೆ ಇಲ್ಲಿಯ ಕಾಂಗ್ರೆಸ್ ಸರ್ಕಾರ ಬರಬೇಕಾಗುತ್ತೆ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ಪ್ರತಿಯೊಂದು ಕ್ಷೇತ್ರದಲ್ಲಿ ವಿಫಲವಾಗ್ತಾ ಇದೆ. ಅದಕ್ಕೆ ಉದಾಹರಣೆ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿಯಲ್ಲಿ ಜನರಲ್ನವರು ನೇಮಕ ಮಾಡ್ಕೊಳ್ಬೇಕಾದ್ರೆ ಇಪ್ಪತ್ತೈದು ವಯಸ್ಸಿರ್ಬೇಕು ಈಗಿರುವಂತ ನಿಯಮ. ಎಸ್ ಸಿ ಎಸ್ ಟಿಗೆ ಇಪ್ಪತ್ತೇಳು ವರ್ಷ ಇದೆ. ಈ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ಮೇಲೆ
ಅದು ಉಲ್ಟಾ ಇರ್ಬೇಕು ಅದು ಉಲ್ಟಾ ಇರ್ಬೇಕು sir.
ನಾವು ಅದನ್ನ ಇಲ್ಲ
General twenty seven, S C S T twenty five.
ಇಲ್ಲ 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 ಸರ್, ಕಳೆದ ಒಂದು ಎಂಟತ್ತು ದಿವಸದಿಂದಲೇ ಸಿದ್ದರಾಮಯ್ಯನವರು ಸ್ಪಷ್ಟ ಸಂದೇಶ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್ಗೆ. ಆದ್ರೂ ಕೂಡ ಇಲ್ಲಿಯವರೆಗೆ ಕರ್ನಾಟಕ ಸರ್ಕಾರ ಈ ಪೊಲೀಸ್ ನೇಮಕಾತಿಯ ವಯ ವಯೋಮಿತಿಯನ್ನ ಹೆಚ್ಚಳ ಮಾಡ್ತಾ ಇಲ್ಲ. ಧಾರವಾಡದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಆಯ್ತು ನಿನ್ ಮೊನ್ನೆ. ಆ ವಿದ್ಯಾರ್ಥಿಗಳ ಬೇಡಿಕೆ ಏನು ಅಂತ ಕೇಳಿದ್ರೆ S C S T O B C ಇವರ ಆಯು ವಯಸ್ಸು ಮೂವತ್ತ್ ಮೂರಕ್ಕೆ ಹೆಚ್ಚಿಸಬೇಕು, ಜನರಲ್ ಅವರಿಗೆ ಮೂವತ್ತಕ್ಕೆ ನೀವು ಮಿತಿಗೊಳಿಸ್ಬೇಕು. ಆದ್ರೆ ಸರ್ಕಾರ ಇದ್ಯಾವುದನ್ನೂ ಕೂಡ ಗಣನೆಗೆ ತೆಗೆದುಕೊಳ್ಳದೇನೆ ಉದ್ಯೋಗ ಆಕಾಂಕ್ಷಿಗಳ ಆಸೆಗೆ ಕೊಡಲಿ ಪೆಟ್ಟನ್ನ ಈ ಸರ್ಕಾರ ಕೊಡ್ತಾ ಇದೆ.
ನುಡಿದಂತೆ ನಡೆಯುವ ಸರ್ಕಾರ, ಬಸವಣ್ಣನವರು ಹೇಳಿದ ತತ್ವದಲ್ಲಿ ನಮ್ಮ ಸರ್ಕಾರ ನಡೀತಾ ಇದೆ. ಇದು ಸಾವರ್ಕರ್ ಸರ್ಕಾರ ಅಲ್ಲ, ಇದು ಅಂಬೇಡ್ಕರ್ ಸರ್ಕಾರ ಅಂತ ಹೇಳಿ ಪುಂಗಿ ಊದುವಂತಹ ಮಿನಿಸ್ಟರ್ಗಳು, ಮುಖ್ಯಮಂತ್ರಿಗಳು ಇವತ್ತು ಉದ್ಯೋಗಾಕಾಂಕ್ಷಿಗಳ ಆಸೆಯನ್ನ ಈಡೇರಿಸಲಿಕ್ಕೆ ಆಗದೇನೆ ಸಂಪೂರ್ಣವಾಗಿ ಸರ್ಕಾರ ಇಲ್ಲಿ ವಿಫಲಗೊಂಡಿದೆ. ಇನ್ನ ರಾಜ್ಯದಲ್ಲಿ ನಿಮ್ಮದೇ ಜಿಲ್ಲೆಯ ಹುಮ್ನಾಬಾದ್ನಲ್ಲಿ ಮನೆ ಬಿದ್ರೆ ಸಮಾಜದಲ್ಲಿ ತಾರತಮ್ಯ ರೀತಿಯಲ್ಲಿ ಇವರು ಪರಿಹಾರ ಕೊಡ್ತಾ ಇದ್ದಾರೆ. ಹುಮ್ನಾಬಾದ್ನ ಒಬ್ಬ ಮುಸ್ಲಿಂ ಮನೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಣೆ ಆಗಿದೆ. ಒಬ್ಬ ಹಿಂದುವಿನ ಮನೆ ಬಿದ್ರೆ ಆ ವ್ಯಕ್ತಿಗೆ ಹದಿನೈದು ಸಾವಿರಕ್ಕೆ ಮಾತ್ರ ಪರಿಹಾರವನ್ನ ಸೀಮಿತಗೊಳಿಸಿದ್ದಾರೆ. ಇದು ಯಾವ ಸಾಮಾಜಿಕ ನ್ಯಾಯ ಇದು? ಮೋದಿಯವರು ಈ ದೇಶದ ಜನರ, ಬಡ ಜನರ ಕಲ್ಯಾಣಕ್ಕಾಗಿ ದಸರೆಗಿಂತಲೂ ಮುಂಚೆ ಜಿ ಎಸ್ ಟಿಯನ್ನ ಕಡಿತಗೊಳಿಸಿ ದಸರಾ ಉಡುಗೊರೆಯನ್ನ ಕೊಟ್ಟರು. ಕಾಂಗ್ರೆಸ್ನವರು ಅದನ್ನ ಸ್ವಾಗತ ಮಾಡಲಿಲ್ಲ. ಈಗಲಾದರೂ ನೀವು ಸಂಕಷ್ಟದಲ್ಲಿರುವಂತಹ ರೈತರಿಗೆ ಪುಕ್ಷಟೆ ಅಲ್ಲ, ಬೆಳೆ ಹಾನಿಯಾಗಿದೆ, ಇನ್ಸೂರೆನ್ಸ್ ವಿಮೆ ಕಟ್ಟಿದ್ದಾರೆ, ಸಂಪೂರ್ಣ ಅದರ ಹಣವನ್ನ, ಪರಿಹಾರವನ್ನ ದಸರೆ ಉಡುಗೊರೆಯಾಗಿ ನೀವು ನೀಡಬೇಕು ಅಂತ ಶಿವಸೇನೆ ಕರ್ನಾಟಕ ಪಕ್ಷದ ವತಿಯಿಂದ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಇತ್ತೀಚೆಗೆ ನಮ್ಮ ದೇಶದಲ್ಲಿ ಒಂದು ಟ್ರೆಂಡ್ ಸ್ಟಾರ್ಟ್ ಮಾಡಿದ್ದಾರೆ ಮುಸ್ಲಿಂ ಸಂಘಟನೆಗಳು. ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಅಸಹಿಷ್ಣುತೆ ಅಂತ ಬುದ್ಧಿಜೀವಿಗಳ ಜೊತೆ ಹೋರಾಟ ಮಾಡಿದರು. ಅದಾದ್ಮೇಲೆ ಸಿ ಎ ಅನ್ನ ವಿರೋಧಿಸಿ ದಂಗೆ ಎಬ್ಬಿಸಿದರು. ಅದರ ನಂತರ ಈಗ I love Mohammed ಅನ್ನುವಂತಹ ಪೋಸ್ಟರ್ಗಳನ್ನ ಬಿಡುಗಡೆ ಮಾಡಿ ಬಹುಸಂಖ್ಯಾತ ಹಿಂದೂಗಳು ವಾಸ ಮಾಡುವಂತಹ ರಸ್ತೆಗಳಲ್ಲಿ ಆ ಬ್ಯಾನರ್ಗಳನ್ನ ಅಳವಡಿಸ್ತಾ ಇದ್ದಾರೆ, ಸಂಚಾರಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ. ಅದನ್ನು ಪ್ರಶ್ನೆ ಮಾಡಿದರೆ ಉತ್ತರ ಪ್ರದೇಶದಲ್ಲಿ ಕಲ್ತೂರಾಟ ಆಯ್ತು. ಬೆಣ್ಣೆ ನಗರಿ ದಾವಣಗೆರೆಯಲ್ಲಿಯೂ ಕೂಡ ಹಿಂದೂಗಳ ಮನೆಯ ಮೇಲೆ ದಾಳಿ ಮಾಡಿದರು, ಅನೇಕ ಜನರಿಗೆ ಗಾಯಗಳಾಯ್ತು. ಇದು ಯಾವುದ್ರಿ ಹೊಸ trend, I love you mum I love Mohammed ಅಂತ? ನೀವು ನಿಮ್ಮ ದೇವರನ್ನ, ನಿಮ್ಮ ಅಲ್ಲಾನನ್ನ ನೀವು ಪೂಜಿಸ್ರಿ, ಯಾರೂ ತೊಂದರೆ ಮಾಡೋದಿಲ್ಲ, ಆರಾಧಿಸ್ರಿ, ಪ್ರಾರ್ಥನೆ ಮಾಡಿ. ಪ್ರತಿನಿತ್ಯ ಐದು ಬಾರಿ ನೀವು ಅಲ್ಲಾನನ್ನು ಕೂಗ್ತೀರಿ, ಅದಕ್ಕೆ ಯಾರೂ ವಿರೋಧ ಮಾಡ್ತಾ ಇಲ್ಲ, ಕಾನೂನು ವಿರುದ್ಧವಾಗಿದ್ರೂ ಕೂಡ. ಆದ್ರೆ ಮತ್ತೆ ರಸ್ತೆಗೆ ನುಗ್ಗಿ I love Mohammed post ಅನ್ನ ಹಚ್ಚುವುದು ಯಾವ ಪುರುಷಾರ್ಥಕ್ಕಾಗಿ? ದಾವಣಗೆರೆಯಲ್ಲಿ ಇಷ್ಟೆಲ್ಲ ಗಲಾಟೆ ಮಾಡಿದ್ರು ಅಲ್ಲಿಯ ಮಂತ್ರಿ ಮಲ್ಲಿಕಾರ್ಜುನ್ ಅವರು, ಶಾಮನೂರು ಮಲ್ಲಿಕಾರ್ಜುನ್ ಅವರು ಗಲಭೆಕೋರರ ಬೆನ್ನಿಗೆ ನಿಂತ್ಕೊಂಡಿದ್ದಾರೆ. ಅವರು ವಿಜಯದ ಉಲ್ಲಾಸದಲ್ಲಿದ್ದಾರೆ. ನಾನು ಮಂತ್ರಿ ಇದ್ದೀನಿ, ನಮ್ಮ ಅಪ್ಪ ಎಂ ಎಲ್ ಎ ಇದ್ದಾರೆ, ನನ್ನ ಪತ್ನಿ ಪಾರ್ಲಿಮೆಂಟ್ ಮೆಂಬರ್ ಇದ್ದಾರೆ, ಇದೆಲ್ಲವೂ ಕೂಡ ಮುಸಲ್ಮಾನರ ಕೊಡುಗೆ ಅಂತ ಹೇಳಿ ಇವತ್ತು ಹಿಂದೂಗಳನ್ನ ಕಡೆಗಣಿಸಿ ಹಿಂದೂ ಉತ್ಸವ ಮಾಡುವಂತಹ ಯುವಕರಿಗೆ ಟೀಕೆ ಮಾಡುವಂತಹ ಕೆಲಸ ಇವತ್ತು ಶಾಮನೂರು ಮಲ್ಲಿಕಾರ್ಜುನ್ ಅವರು ಮಾಡ್ತಾ ಇದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಇದಕ್ಕೆ ಕಡಿವಾಣ ಹಾಕಬೇಕು. ಎಲ್ಲಿಯೂ ಕೂಡ I love Mohammed ಅನ್ನುವ ಬ್ಯಾನರ್ ಅನ್ನ ಅಳವಡಿಸಿಕೊಳ್ಬಾರ್ದು. ಇದರ ವಿರುದ್ಧ ಮತ್ತು ಈಗ ಕಾನ್ಸ್ಟೇಬಲ್ ಉದ್ಯೋಗಾಕಾಂಕ್ಷಿಗಳ ಪರವಾಗಿ ನಾವು ಸರ್ಕಾರದ ವಿರುದ್ಧ ನಿರಂತರ ಹೋರಾಟವನ್ನ ಶಿವಸೇನೆ ಪಕ್ಷದಿಂದ ಹಮ್ಮಿಕೊಳ್ಳೋರಿದ್ದೀವಿ. ಹರಿಸ್ತಾ ಇದ್ದಾರೆ. ದಾವಣಗೆರೆಯಲ್ಲಿ ಅಹಮದ್ ಖಾನ್ ಅನ್ನುವಂತ ಕಾಂಗ್ರೆಸ್ ಮುಖಂಡ ಈ ಎಲ್ಲ ಗಲಭೆಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ. ಆತ ಕಡಿವಾಣ ಆಗ್ತಾ ಇಲ್ಲ ಅವರು. ಆ ಅಹಮದ್ ಖಾನ್ ನ ಪರ ಈ ಮಲ್ಲಿಕಾರ್ಜುನ ಶಾಮನೂರ್ ಅವ್ರು ನಿಂತ್ಕೊಳ್ತಾರೆ. ಇದಕ್ಕೆ ಕಡಿವಾಣ ಹಾಕ್ಬೇಕು. ನೋಡಿ, ಗಣೇಶ ಬಂತು ಅಂದ್ರೆ ಬೇರೆ, ನಮ್ ದಸರಾ ಉತ್ಸವ ಬಂತಂದ್ರೆ ನಮ್ ಹಿಂದೂ ಕಾರ್ಯಕರ್ತರನ್ನ ಕರೆಸಿ ಪೊಲೀಸರು ಬಾಂಡ್ ತೋರಿಸ್ಕೊಳ್ತಾರೆ. ಆದ್ರೆ ಈ ಮುಸ್ಲಿಂ ಯುವಕರ ಠಾಣೆಗೆ ಕರೆಸಿ ಬಾಂಡ್ ತೋರಿಸ್ಕೊಳ್ಳೋದಿಲ್ಲ, ಜಾಮೀನು ತಗೊಳ್ಳೋದಿಲ್ಲ. ಇದು ಕೂಡ ಕಾಂಗ್ರೆಸ್ ಸರ್ಕಾರದಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಪೊಲೀಸ್ ಪರ್ಮಿಷನ್ ತಗೊಳ್ಬೇಕು.
ನಮ್ಮ ಹೆಸರು ಆಮಂತ್ರಣ ಪತ್ರಿಕೆಯಲ್ಲಿ ಮುದ್ರಣ ಆದ್ರೂ ಸಾಕು, ಇಲ್ಲಿಯ ಪೊಲೀಸ್ ಇಲಾಖೆ ಇವರಿಗೆ ಯಾರು ಕಿವಿ ತುಂಬ್ತಾರೋ ಏನೋ ಗೊತ್ತಿಲ್ಲ, ನಾವು ಬೀದರ್ ಪ್ರವೇಶ ಮಾಡದ ಹಾಗೆ ನಿರ್ಬಂಧ ವಿಧಿಸ್ತಾರೆ. ಎ ಸಿ ಇಂದ, ತಹಸೀಲ್ದಾರ್ ಇಂದ. ಬಸವ ಕಲ್ಯಾಣ ಕಾರ್ಯಕ್ರಮಕ್ಕೆ ನಿರ್ಬಂಧ ವಿಧಿಸಿದ್ರು. ಇಲ್ಲಿ ಬೀದರ್ನಲ್ಲಿ ಬಹಳ ದೊಡ್ಡ ಪ್ರಮಾಣ ರಾಮ ಮಂದಿರದ ಒಂದು ವಿಜಯೋತ್ಸವ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಅಲ್ಲಿಯೂ ಕೂಡ ನಮ್ಮನ್ನ ತಡೆದ್ರು. ತೀರಾ ಇತ್ತೀಚೆಗೆ ರಾಮನವಮಿಯನ್ನೇ ರದ್ದು ಮಾಡಿತು ಇಲ್ಲಿ ಜಿಲ್ಲಾಡಳಿತ. ಇಲ್ಲಿಯ ಜಿಲ್ಲಾಡಳಿತ, ಇಲ್ಲಿಯ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಂಪೂರ್ಣವಾಗಿ ಹಿಂದೂ ವಿರೋಧಿ ಕೆಲಸ ಮಾಡ್ತಾ ಇದೆ. ಆಯ್ತಪ್ಪ, ನಾವು ಬಂದು ಪ್ರಚೋದನೆ ಭಾಷಣ ಮಾಡ್ತೀವಿ ಅನ್ನೋದಾದ್ರೆ ಇದಕ್ಕೆ ಕಡಿವಾಣ ಹಾಕ್ತಿದ್ದೀರಿ ನೀವು. ಹುಮ್ನಾಬಾದ್ನ ಏಡೆಡ್ ಸ್ಕೂಲ್, ಇಲ್ಲಿ ಒಬ್ಬ ಮುಸ್ಲಿಂ ಶಿಕ್ಷಕ ನಲವತ್ತು ವಿದ್ಯಾರ್ಥಿನಿಯರಿಗೆ ಸೆಕ್ಸುವಲ್ ಅರೆಸ್ಟ್ಮೆಂಟ್, ಇದು ಯಾಕೆ ಗೊತ್ತಾಗ್ಲಿಲ್ಲ ಇಲ್ಲಿ ಜಿಲ್ಲಾಡಳಿತಕ್ಕೆ? ಇಲ್ಲಿಯ ಮಂತ್ರಿಗಳಿಗೆ ಯಾಕೆ ಗೊತ್ತಿಲ್ಲ? ಯಾಕೆ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು? ನಿಮ್ಮ ಒಡಲಲ್ಲಿ ಅಪರಾಧಿಗಳನ್ನ ತುಂಬಿಕೊಂಡಿದ್ದೀರಿ, ಅದನ್ನ ನಾವು ವಿರೋಧಿಸ್ಲಿಕ್ಕೆ, ಅದನ್ನ ನಾವು ತಡೆಯೋದಕ್ಕೆ ಬರ್ಬೇಕಾದ್ರೆ ನಮ್ಗೆ ಇಲ್ಲಿ ಗಡಿಪಾರು ನಿರ್ಬಂಧ ವಿಧಿಸುವಂತಹದ್ದು ಅತ್ಯಂತ ಶೋಚನೀಯ ಸಂಗತಿಯಾಗಿದೆ. ಇನ್ಮೇಲೆ ನಮ್ಮದು ಶಿವಸೇನೆ ರಾಷ್ಟ್ರೀಯ ಪಕ್ಷ, ಆ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇನ್ನು ಮುಂದೆ ನಿಮ್ಮ ನಿರ್ಬಂಧ, ಗಡಿಪಾರು ಇವ್ಯಾವುದಕ್ಕೂ ಕೂಡ ನಾವು ಬಗ್ಗೋದಿಲ್ಲ. ನಮ್ಮ ಪಕ್ಷದ ಸಿದ್ಧಾಂತ ತತ್ವಗಳನ್ನ ಸಾರ್ಲಿಕ್ಕೆ ಕಾನೂನು ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡ್ತೇವೆ. ನೀವೇನಾದ್ರೂ ಮತ್ತೆ ನೀವು ನಿರ್ಬಂಧ ಅದು ಇದು ನಮ್ಮ ಕಾರ್ಯಕರ್ತರಿಗೆ ಫೋನ್ ಮಾಡಿ ಹಾಗೆ ಹೀಗೆ ಅಂತ ಹೇಳಿದ್ರೆ ಇದನ್ನು ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ. ಮುಂಬರುವ ದಿನಗಳಲ್ಲಿ ಬೀದರ್ನಲ್ಲಿ ನಾವು ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿ ರೈತರ ಮತ್ತು ನಾಡಿನ ಅಭಿವೃದ್ಧಿಗಾಗಿ ಮುಂಬರುವಂತಹ ಎಲ್ಲ ಚುನಾವಣೆಗಳಲ್ಲಿ ಗ್ರಾಮ ಪಂಚಾಯತಿ ಇಟ್ಕೊಂಡು ಲೋಕಸಭೆ ಚುನಾವಣೆಯವರೆಗೂ ಯಾವ್ಯಾವ ಚುನಾವಣೆಗಳು ಬರ್ತಾವೋ ಆ ಎಲ್ಲ ಚುನಾವಣೆಗಳಿಗೆ ನಾವು ಶಿವಸೇನೆಯಿಂದ ಅಭ್ಯರ್ಥಿಗಳನ್ನ ನಿಲ್ಲಿಸ್ತಾ ಇದ್ದೀವಿ.
ಇವತ್ತಿಗೆ ಇಲ್ಲಿನ ವಾರ್ತಾ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.